ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ನಿಮ್ಮನ್ನು ಈ ಕಾಡಿನ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಅನ್ಕೋತಾ ಇರ್ಬೋದು ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹೌದು, ನಾನಿವತ್ತು ನಿಮ್ಮನ್ನು ಈ ದಟ್ಟ ಕಾಡಿನ ಮಧ್ಯೆ ಇರುವಂತಹ ಅಮ್ಮನವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ಇವಾಗ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿವತ್ತು ನಿಮ್ಮನ್ನು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರುವಂತಹ ಶ್ರೀ ಕರಿಕಾನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸುಂದರವಾದಂತಹ ಹಾಗೆ ಶಕ್ತಿಯುತವಾದಂತಹ ಸ್ಥಳ ಅಂತ ಹೇಳ್ಬೋದು ಇದನ್ನು. ಇದು ದಟ್ಟ ಕಾಡಿನ ಮಧ್ಯದಲ್ಲಿರುವುದರಿಂದ ಇದಕ್ಕೆ ಕರಿಕಾನ ಪರಮೇಶ್ವರಿ ಅಮ್ಮನವರು ಅಂತ ಹೆಸರು ಬಂದಿದೆ. ಈ ದೇವಸ್ಥಾನ ಶ್ರೀಧರ ಸ್ವಾಮಿಗಳ ಕಾಲದಲ್ಲೇ ಸ್ಥಾಪನೆಯಾಗಿದ್ದು ಅಂತ ಹೇಳ್ತಾರೆ. ಶ್ರೀಧರ ಸ್ವಾಮಿಗಳು ಈ ಸ್ಥಳದಲ್ಲಿಯೇ ತಪಸ್ಸಿಗೆ ಕೂಡ ಕೂತಿದ್ರು ಅಂತ ಹೇಳ್ತಾರೆ. ಇಲ್ಲಿ ತುಂಬಾ ಶ್ರದ್ಧೆ ಭಕ್ತಿಯಿಂದ ನಾವು ಹರಕೆಯನ್ನು ಹೇಳಿಕೊಂಡ್ರೆ ನಮ್ಮ ಹರಕೆಯೆಲ್ಲ ಈಡೇರತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ತುಂಬ ಮಡಿಯಿಂದನೇ ಪೂಜೆಯನ್ನು ಮಾಡಲಾಗತ್ತೆ. ಸ್ವಲ್ಪನಾದರೂ ಮೈಲಿಗೆ ಎಲ್ಲ ಆದರೆ ಈ ಸ್ಥಳಕ್ಕೆ ರಾತ್ರಿಯಲ್ಲಿ ಹುಲಿ ಬಂದು ಎಚ್ಚರಿಕೆಯನ್ನು ಕೊಡುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಈ ಸ್ಥಳಕ್ಕೆ ಹೋಗುವಂಥ ಜನರು ಹಾಗೆ ಆ ಪರಿಸರದಲ್ಲಿರುವಂಥ ಜನರೆಲ್ಲ ತುಂಬ ಮಡಿಯಿಂದನೇ ಈ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿಕೊಂಡು ಬರ್ತಾರೆ. ನೋಡಿ, ಈ ದೇವಸ್ಥಾನಕ್ಕೆ ಹೋಗುವಂತಹ ಮಾರ್ಗದಲ್ಲಿ ಮೊದಲಿಗೆ ಈ ತರಹ ದಾರಿಯಲ್ಲಿ ಸಿಗತ್ತೆ. ಈ ದಾರಿಯಲ್ಲಿ ನಾವು ಒಂದು ಎರಡು ಕಿಲೋಮೀಟರ್ನಷ್ಟು ದೂರ ಹೋಗಬೇಕಾಗತ್ತೆ. ತುಂಬ ಕರ್ವಿಂಗ್ ಇರುವಂತಹ ಸ್ಥಳ, ಅಂದರೆ ತುಂಬಾ ಘಾಟಾದಂತಹ ದಾರಿಯಲ್ಲಿ ಹೋಗಬೇಕಾಗತ್ತೆ. ತುಂಬ ಕಷ್ಟಕರವಾದಂತಹ ದಾರಿ ಅಂತ ಹೇಳ್ಬೋದು. ಹೋಗುವ ಹೊತ್ತಿಗೆ, ವಾಪಸ್ ಬರುವ ಹೊತ್ತಿಗೆ ಸುಲಭವಾಗಿ ನಾವು ದಾರಿನಲ್ಲಿ ಬರ್ಬೋದು. ವಾಪಸ್ ಬರುವಂತಹ ಮಾರ್ಗ ತುಂಬ ಸುಲಭವಾಗಿದೆ, ಹಾಗೆ ಹೋಗುವಂತಹ ಮಾರ್ಗ ಸ್ವಲ್ಪ ಕಷ್ಟಕರವಾಗಿದೆ. ಆದ್ರೂ ಕೂಡ ಈ ದೇವಸ್ಥಾನಕ್ಕೆ ಹೋದ ನಂತರ ನಮಗೆ ಈ ಶ್ರಮ ಎಲ್ಲನೂ ಹೋಗಿಬಿಡತ್ತೆ ಅಂತ ಹೇಳ್ಬೋದು. ಆ ದೇವಸ್ಥಾನದ ಹತ್ತಿರ ತನಕನೂ ನಮ್ಮ ಗಾಡಿಯೆಲ್ಲ ಹೋಗುತ್ತೆ, ವೆಹಿಕಲ್ ಹೋಗುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ ಕೂಡ. ಈ ದೇವಸ್ಥಾನದಲ್ಲಿ ಮಧ್ಯಾಹ್ನ ಹನ್ನೆರಡುವರೆಗೆ ಮಹಾಮಂಗಳಾರತಿ ಕೂಡ ಆಗುತ್ತೆ. ಮಹಾಮಂಗಳಾರತಿಯ ನಂತರ ನಾವಲ್ಲೇ ಮೊದಲೇ ನಾವು ಹೇಳ್ಕೊಂಡ್ರೆ ಅಲ್ಲಿ ಪುರೋಹಿತರು ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ನಾವು ಅಲ್ಲಿ ಊಟ ಮಾಡ್ತಾರೆ ಅಂತಾದರೆ ಮೊದಲೇ ಹೇಳ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅಲ್ಲಿ ಭೋಜನದ ವ್ಯವಸ್ಥೆ ಇರಲ್ಲ. ಇವಾಗ ಇಲ್ಲಿ ತನಕ ಬಂದ ನಂತರ ಇಲ್ಲಿಂದ ಮೆಟ್ಟಿಲನ್ನು ಹತ್ತಿ ಮೇಲ್ಗಡೆ ಹೋಗಬೇಕಾಗತ್ತೆ. ಇಲ್ಲಿ ತನಕ ವೆಹಿಕಲ್ ಎಲ್ಲ ಹೋಗುವಂತಹ ದಾರಿ ಇದೆ. ನೋಡಿ, ಸುತ್ತಲೂ ಹಸಿರಿನಿಂದ ಕೂಡಿರುವಂತಹ ಪರಿಸರದ ಮಧ್ಯೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ತುಂಬಾ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಕೂಡ ಇದೆ. ಹೀಗೂ ಒಂದು ಕಥೆಯನ್ನು ಹೇಳ್ತಾರೆ. ಮೊದಲು ಒಂದು ರಾಜ ಈ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಆ ಕಲ್ಲಿಗೆ ಕಲ್ಲು ಬಂಡೆಯನ್ನು ಒಡಿಲಿಕ್ಕೆ ಹೋದವಾಗ ಆ ಕಲ್ಲಿನಿಂದ ರಕ್ತ ಚಿಮ್ಮಿತ್ತು ಅಂತ ಕೂಡ ಹೇಳ್ತಾರೆ. ಇದು ಕೂಡ ಒಂದು ಕತೆ ಇದೆ. ಆದರೆ ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ನಮಗೆಲ್ಲ ಗೊತ್ತಿಲ್ಲ ಅಲ್ವಾ. ಮತ್ತು ಇಲ್ಲಿ ನೋಡಿ, ಈ ನೀರಿನಿಂದನೇ ದೇವಿಗೆ ದಿನಾಲೂ ಪೂಜೆಗೆ ನೀರನ್ನು ತೊಗೊಂಡು ಹೋಗ್ಲಾಗತ್ತೆ. ಈ ದೇವಸ್ಥಾನದ ಮುಂದ್ಗಡೆನೆ ಈ ಹೊಂಡ ಇದೆ. ಈ ಹೊಂಡದಲ್ಲಿ ಯಾವಾಗ್ಲೂ ಮಳೆಗಾಲ ಬೇಸಿಗೆಯಲ್ಲೆಲ್ಲನೂ ಇಷ್ಟೇ ನೀರು ಇರುತ್ತಂತೆ, ನೀರು ಯಾವತ್ತೂ ಕಡಿಮೆ ಆಗಲ್ಲ ಅಂತ ಹೇಳ್ತಾರೆ. ನೋಡಿ, ಹೀಗೆ ಮೆಟ್ಟಿಲನ್ನು ಹತ್ತಿ ಹತ್ತಿ ನಾವು ದೇವಸ್ಥಾನದಕ್ಕೆ ಹೋಗಬೇಕಾಗತ್ತೆ. ನೋಡಿ, ಇವಾಗೆಲ್ಲ ಈ ದೇವಸ್ಥಾನವನ್ನೆಲ್ಲ ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ದಾರೆ. ಇಲ್ಲಿ ಕಾರ್ಯಾಲಯವಿದೆ. ಇಲ್ಲಿ ನಾವು ಯಾವ ರೀತಿಯಾದಂತಹ ಸೇವೆಯನ್ನು ಮಾಡ್ಬೋದು ಅಂತ ಇಲ್ಲಿ ನಾವು ಸೇವೆಯ ರಸೀತಿಯನ್ನು ತಗೋಬಹುದು. ಹಾಗೆಯೇ ಇಲ್ಲಿ ಸೀರೆಯನ್ನು ಹಾಕೋದಿದ್ರೆ, ಉಡಿಯನ್ನು ತುಂಬೋದಿದ್ರೆ ಎಲ್ಲ ಸಾಮಗ್ರಿಗಳು ಇಲ್ಲಿ ಸಿಗತ್ತೆ. ಅರಿಶಿಣ ಕೊಂಬಿನಿಂದ ಈ ದೇವಿಗೆ ದಿನಾಲೂ ಪೂಜೆಯನ್ನು ಮಾಡ್ತಾರೆ. ಅರಿಶಿಣ ಕೊಂಬನ್ನು ದಿನಾಲೂ ತೇಯ್ದು ಅದರಿಂದನೇ ದೇವಿಗೆ ಅಲಂಕಾರವನ್ನು ಮಾಡಲಾಗತ್ತೆ. ಇವಾಗ ಇಲ್ಲಿ ಪೂಜೆ ನಡೀತಾ ಇದೆ. ನಾವು ಹೋಗುವ ಹೊತ್ತಿಗೆ ಹನ್ನೆರಡುವರೆಗೆ ಮಹಾಮಂಗಳಾರತಿ ಆಗುತ್ತೆ ಅಂತ ನಾನು ಹೇಳಿದೆ. ನೋಡ್ಬೋದು ನೀವೆಲ್ಲ, ಅಕ್ಕಪಕ್ಕದಲ್ಲೆಲ್ಲ ಕಲ್ಲು ಬಂಡೆಗಳು ಇದೆ. ಇವಾಗ್ಲೂ ಆ ಕಲ್ಲು ಬಂಡೆಗಳೆಲ್ಲ ಹಾಗೆಯೇ ಇದೆ. ನೋಡಿ, ಇವೆಲ್ಲ ಕಲ್ಲು ಬಂಡೆಗಳು. ಆ ಕಲ್ಲು ಬಂಡೆಗಳ ಮಧ್ಯದಲ್ಲೇ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಂದ ಮುಂದ್ಗಡೆ ಯಾವ ಭಕ್ತರು ಹೋಗುವಂತ ಇಲ್ಲ, ಅಲ್ಲಿ ಪೂಜೆ ಮಾಡುವಂಥವರಿಗಷ್ಟೇ ಅವಕಾಶ ಇದೆ. ಮುಂದ್ಗಡೆ ಯಾರಿಗೂ ಹೋಗೋದಕ್ಕೆ ಆಗೋದಿಲ್ಲ. ಹಾಗೆಯೇ ನಮ್ಮದು ಹರಕೆ ಏನೇ ಇದ್ರೂ ಕೂಡ ನಾವು ಇಲ್ಲೇನೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಉಡಿಯನ್ನು ಸಮರ್ಪಣೆ ಮಾಡ್ತಾರೆ, ಹಾಗೆ ಹಣ್ಣುಕಾಯಿಯನ್ನು ಕೂಡ ಸಮರ್ಪಣೆ ಮಾಡ್ಬೋದು. ಇದು ದೇವಸ್ಥಾನದ ಮುಂದ್ಗಡೆನೆ ಹುಲಿಯಪ್ಪ ದೇವರನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ. ಇದು ದೇವಿಯ ಮುಂದುಗಡೆ ಈ ತರಹ ಸ್ಥಾಪನೆಯನ್ನು ಮಾಡಿದ್ದಾರೆ. ನೋಡಿ, ಎಷ್ಟೊಂದು ಪ್ರಶಾಂತವಾದಂತಹ ಸ್ಥಳದಲ್ಲಿ ಇರುವಂಥ ಈ ದೇವಸ್ಥಾನ ಅಂತ ನೀವೇನೇ ನೋಡ್ಬೋದು. ಇಲ್ಲಿ ಹೋದರೆ ಮನಸ್ಸಿಗೆಲ್ಲ ತುಂಬಾ ಖುಷಿ ಕೊಡುತ್ತೆ. ಹಾಗೆಯೇ ಮಕ್ಕಳಾಗದೇ ಇದ್ದವರು ಅಥವಾ ಯಾವುದೇ ಕೆಲಸ ಆಗಬೇಕು ಅಂದ್ರೂ ಕೂಡ ಈ ದೇವಸ್ಥಾನದಲ್ಲಿ ಹರಕೆಯನ್ನು ಹೇಳಿಕೊಂಡು ಹೋಗ್ತಾರೆ. ನಂತರ ಅವರ ಕೆಲಸ ಆದ ನಂತರ ಮತ್ತೆ ವಾಪಸ್ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಕೂಡ ಹೋಗ್ತಾರೆ. ನೋಡಿ, ಇದು ದೇವಸ್ಥಾನದ ಪಕ್ಕದಲ್ಲಿ ನಾವು ನಿಂತ್ಕೊಂಡು ಮಾಡಿರುವಂಥ ವಿಡಿಯೋ. ಎಷ್ಟು ಚೆನ್ನಾಗಿರುವಂಥ ವ್ಯೂ ಅಂತ ನೀವೇನೇ ನೋಡ್ಬೋದು. ನೋಡಿ, ಪೂರ್ತಿಯಾಗಿ ಕಾಡಿನ ಮಧ್ಯದಲ್ಲಿರುವಂಥ ದೇವಸ್ಥಾನ ಅಂತ ನಾನು ಹೇಳಿದೆ ಅಲ್ವಾ. ನೋಡಿ, ಎಲ್ಲಿ ನೋಡಿದ್ರಲ್ಲಿನೂ ಕಾಡೇ ಕಾಣಿಸ್ತಾ ಇದೆ. ಇದು ಇಲ್ಲಿ ಭೋಜನಾಲಯ. ನಾನು ಹೇಳಿದೆ ಅಲ್ವಾ, ಮೊದಲೇ ನಾವು ಊಟಕ್ಕೆ ಹೇಳಿದರೆ ಅಷ್ಟೇ ಇಲ್ಲಿ ಊಟವನ್ನು ರೆಡಿ ಮಾಡಿರ್ತಾರೆ. ನಿಮಗೂ ಕೂಡ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ನೀವು ಕೂಡ ಗೂಗಲ್ ಮ್ಯಾಪ್ನಲ್ಲಿ ಹಾಕ್ಕೊಂಡು ಕರಿಕಾನ ಅಮ್ಮನವರ ದೇವಸ್ಥಾನ ಅಂತ ನೋಡಿದರೆ ಸಿಗತ್ತೆ. ನೀವು ಕೂಡ ಹೋಗಿ ಏನಾದರೂ ಹರಕೆ ಇದ್ದರೆ ಹರಕೆಯನ್ನು ಹೇಳ್ಕೊಂಡು ಬರ್ಬೋದು ಸ್ನೇಹಿತರೆ.
ಈ ದೇವಸ್ಥಾನದ ಬಗೆಗಿನ ಒಂದು ಹಾಡನ್ನು ನಾನು ಈಗಾಗಲೇ ಹಾಕಿದ್ದೆ, ನನ್ನ ಗೆಳತಿ ಸುಚೇತ ಹಾಡಿರುವಂತಹ ಹಾಡು. ಅದನ್ನು ಕೂಡ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಆ ಹಾಡನ್ನು ಕೂಡ ನೀವು ಕೇಳ್ಬೋದು. ತುಂಬ ಚೆನ್ನಾಗಿ ಆ ಹಾಡನ್ನು ಹಾಡಿದಾಳೆ. ಅದನ್ನು ಕೂಡ ನೀವು ಕೇಳಿ ನಿಮಗೂ ಕೂಡ ಖುಷಿಯಾಗಿರ್ಬೋದು. ನಾನು ಇವತ್ತು ಕೂಡ ಆ ಹಾಡಿನ ಒಂದು ಸಣ್ಣ ತುಣುಕನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ನಾನು.
ಆ ಜಯ ಅಂಬಾ ಜಯ ಅಂಬಾ ಪರಮೇಶ್ವರಿ ಜಗದಂಬಾ ಪರಮೇಶ್ವರಿ ಜಯ ಅಂಬಾ ಪರಮೇಶ್ವರಿ ಜಗದಂಬಾ ಪರಮೇಶ್ವರಿ ಜಗದಂಬಾ ಪರಮೇಶ್ವರಿ. ಅಂಬಾ ನಿನ್ನ ನಂಬಿದೆ ಮಹೇಶ್ವರಿ, ಅಂಬಾ ನಿನ್ನ ನಂಬಿದೆ ಮಹೇಶ್ವರಿ. ಶುಂಭ ನಿಶುಂಭಾರಿ ಸರ್ವೇಶ್ವರಿ ಕುಂಭಿನಿ.